ನನ್ನ ಪದಾಧಿಕಾರಿಗಳೇ, ಗಂಡುಗಲಿ ಬಾಗಲಕೋಟೆಯ ನನ್ನೆಲ್ಲ ಯುವಕರೇ, ತಾಯಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತರೇ, ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಂತ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು, ಯಾಕಂದ್ರ ಅವರು ಡಿಜೆ ತೊಂದರೆ ಮಾಡಬಾರ್ದು ಅಂತ ಹೇಳಕ, ಯಾಕಂದ್ರ ನಿನ್ನೆ ಅವ್ರಿಗೆ ಪರ್ಮಿಷನ್ ಕೊಟ್ರಿ ಅಂದ್ರೆ ಇವತ್ತು ನಮ್ಗೆ ಸುಮ್ಮ ಕೊಡ್ಬೇಕು. ನಾ ವಿಧಾನಸಭೆ ಒಳಗೆ ಹೇಳಿಲ್ಲ, ಅಲ್ಲ, ದಿನ 5 ಸಲ ಅವ್ರನ್ನ ಕೇಳ್ತೀವಿ. ಗಣಪತಿ ಒಂದ್ 11 ದಿವಸ ಡಿಜೆ ಹಚ್ಚಿದ್ರೆ ಏನ್ ಬ್ಯಾನ್ ಆಗ್ತೈತಿ ಬಾ ಮಕ್ಕಳ. ನೀವು 5 ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. ಡಿಜೆ ಹಚ್ಚೋರೆ, ಡ್ಯಾನ್ಸ್ ಮಾಡೋರೆ. ಒಬ್ಬ ಯಾವನೋ ಬಿಜಾಪುರ ಒಬ್ಬ ಲೀಡರ್ ಮೊನ್ನೆ ಒಂದು ಹೇಳ್ದ, ಈ ಗಣಪತಿ ಕಳ್ಸಾಕ ದೇವಿ ಕಳ್ಸಾಕ ಎಲ್ಲ ಹಿಂದೂಗಳು ಕುಡುದು ಇದು ಕಿರ್ಚಾಡಿ ದಂಧೆ ಮಾಡಿ ಅಶಿಸ್ತಿನ ನಡ್ಕೋತಾರ, ಅದ ನಮ್ಮ ಸಮಾಜದವ್ರ ಹಂಗಲ್ಲ ಅಂತ ಹೇಳ್ದವ್. ನಾವ್ ನೀವು ಒಂದೇ ಮಾತು ಹೇಳ್ದೆ, ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನಿ ಮ್ಯಾಗ ಕಲ್ಲು ಹೋಗಿ ಅಂತವ್ರ.